ಇವರ ಅಮೃತಹಸ್ತದಿಂದ ಈ ಒಂದು ಭೂಮಿ ಪೂಜೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು.
ಜ್ಯೋತಿ ಬೆಳಗಿತು ಧರ್ಮದ ಜ್ಯೋತಿ ಬೆಳಗಿತು, ಮಂದಿರದ ಸೇವೆಯನ್ನು ಪೂಜವೆಂದು ಬೆಳಗಿತು, ಸುಂದರ ಸಮಾಜವೆಂಬ ಮಂತ್ರ ಪಠಿಸಿತು, ಜ್ಯೋತಿ ಬೆಳಗಿತು ಧರ್ಮದ ಜ್ಯೋತಿ ಬೆಳಗಿತು. ಪಾಪಂ ಯಾ ದೇವಿ ಸರ್ವಮಂಗಲಂ ತಯ್ಯೋಸಂ ಸನಾರ್ಥಂ ಸಾಂ ಸರ್ವತೋಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತೀಪತೀಶ್ವರ ಮಹಾದೇವ್.
ಕಾರ್ಮಿಕ ಅಭಿಯಂತರ ರಾಷ್ಟ್ರೀಯ ಹೆದ್ದಾರಿ ಉಪವಿಭಾಗ ಹುನಗುಂದ ಇದರ ಅಡಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ರಸ್ತಾ ಸುಧಾರಣೆ ಈ ಒಂದು ಕಾಮಗಾರಿಯ ಭೂಮಿ ಪೂಜೆಯ ಸಮಾರಂಭದಲ್ಲಿ ವೇದಿಕೆಯನ್ನು ಉದ್ದೇಶಿಸಿ ಈ ಕಾಮಗಾರಿಯನ್ನು ಕುರಿತು ವಿವರವಾಗಿ ಮಾತನಾಡಿರುವಂಥ ನಮ್ಮೆಲ್ಲರ ನೆಚ್ಚಿನ ಸಂಸದರು, ಹಿರಿಯರು, ಆತ್ಮೀಯರಾದ ಸನ್ಮಾನ್ಯ PC Gaddigowda ಸಾಹೇಬ್ರೆ ಹಾಗೂ ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ಮಾಜಿ ಜಿಲ್ಲಾ ಪಂಚಾಯಿತಿಯ ಸದಸ್ಯರು, ಆತ್ಮೀಯರಾದಂತಹ ಬಸವರಾಜ ಅಂಗಡಿಯವರೇ ಹಾಗೂ ಮಾಜಿ ತಾಲೂಕು ಪಂಚಾಯಿತಿಯ ಅಧ್ಯಕ್ಷರು, ಗ್ರಾಮದ ಎಲ್ಲ ಗುರು ಹಿರಿಯರೇ, ತಾಯಂದಿರೇ, ಯುವ ಮಿತ್ರರೇ, ಮಾಧ್ಯಮದ ಸ್ನೇಹಿತರೇ, ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು.
ಬಹುದಿನದಿಂದ ಈ ರಸ್ತೆ ಸುಧಾರಣೆ ಕಾಮಗಾರಿ ಆಗಬೇಕು ಅನ್ನೋದು ಈ ಭಾಗದ ಜನರ ಬೇಡಿಕೆ ಇತ್ತು. ಬಹುತೇಕ ಇವತ್ತು ರಾಷ್ಟ್ರೀಯ ಹೆದ್ದಾರಿ ಇದು ಬೆಳಗಾಂನಿಂದ ರಾಯಚೂರುವರೆಗೆ ಹೋಗುವಂಥ ಒಂದು ರಾಷ್ಟ್ರೀಯ ಹೆದ್ದಾರಿ. ಬಹುದಿನದ ಒಂದು ಬೇಡಿಕೆ ಆಗಿತ್ತು, ರಸ್ತೆ ಸುಧಾರಣೆ ಆಗಬೇಕು, ಭಾಳಷ್ಟು ರಸ್ತೆ ಕೆಟ್ಟು ಹೋಗಿದೆ ಅನ್ನೋ ಒಂದು ವಿಚಾರವನ್ನು ಇವತ್ತು ನನ್ನ ಗಮನಕ್ಕೆ ಬಂದಾಗ ನಾನು ಸರ್ಕಾರಕ್ಕೆ ಮನವಿ ಮಾಡಿಕೊಂಡೆ. ಮತ್ತು ನಮ್ಮ ಕೇಂದ್ರ ಸರ್ಕಾರದಿಂದ ಸಂಸದರು PC Gaddigowda ಸಾಹೇಬರು ಕೂಡ ತಕ್ಷಣವೇ ಸರ್ಕಾರದ ಒಂದು ಮನವಿಯನ್ನು ಪರಿಗಣಿಸಿ ಅದಕ್ಕೆ ಕೇಂದ್ರ ಸರ್ಕಾರದಿಂದ ಇವತ್ತು ಈಗಾಗಲೇ ಸುಮಾರು 6 ಕೋಟಿ ರೂಪಾಯಿ ವೆಚ್ಚದಲ್ಲಿ 8 ಕಿಲೋಮೀಟರ್, 8 ಪಾಯಿಂಟ್ ಎಷ್ಟು? 8.5 ಕಿಲೋಮೀಟರ್, 8.5 ಕಿಲೋಮೀಟರ್ ಈ ರಸ್ತೆಯನ್ನು ಸುಧಾರಣೆ ಮಾಡೋದಕ್ಕೆ ಈಗಾಗಲೇ ಭೂಮಿ ಪೂಜೆಯನ್ನು ಸಂಸದ ಸಾಹೇಬರು ನಾವು ಭಾಳ ಸಂತೋಷದಿಂದ ನೆರವೇರಿಸಿದ್ದೇವೆ ಅನ್ನೋ ಮಾತನ್ನು ಇವತ್ತು ನಾನು ಹೇಳೋಕ್ಕೆ ಇಚ್ಛೆ ಪಡ್ತೇನೆ. ಈಗಾಗಲೇ ನಮ್ಮ ಸಂಸದರು ಸಹ ಹೇಳಿದಾಗೆ ಇವತ್ತು ರಸ್ತೆ ಸುದ್ದಿದ್ರೆ ಸಂಚಾರವಾಗಿ ಸರಳವಾಗಿ ಸರಳವಾಗಿ ಎಲ್ಲ ವ್ಯವಹಾರ, ಅದು ರೈತರಿರ್ಬೋದು, ವ್ಯವಹಾರಸ್ಥರಿರ್ಬೋದು, ಇವತ್ತು ಇಲ್ಲಿ ಸಂಚಾರ ಮಾಡುವಂಥ ಸಾರ್ವಜನಿಕರಿಗೆ ಅನುಕೂಲ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಒಂದು ಅಡಿಯಲ್ಲಿ ಈ ಒಂದು ಕಾಮಗಾರಿಯನ್ನು ಇವತ್ತು ಚಾಲನೆಯನ್ನು ಕೊಟ್ಟಿದ್ದೇವೆ. ಈಗಾಗಲೇ ಅದರ ಅವಧಿಯನ್ನು ಕೂಡ ಅವರು ತಿಳಿಸಿದ್ದಾರೆ. ಇಷ್ಟು ದಿವಸದಲ್ಲಿ ಒಂದು ಗುಣಮಟ್ಟದ ಕೆಲಸವನ್ನು ಆಗಬೇಕು ಅನ್ನೋದನ್ನು ಈಗಾಗಲೇ ತಮಗೆ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಬಹುತೇಕ ಮಾನ್ಯ ಸಂಸದರು ಹೇಳಿದರೆ ಇವತ್ತು ನಮಗೆ ಏನು ಕೇಂದ್ರ ಸರ್ಕಾರದಿಂದ ಭಾರತ್ ಮಾಲಾ ಯೋಜನೆ ಅನ್ನೋ ಒಂದು ಯೋಜನೆ ಆಗ್ತಾ ಇದೆ. ಅದು ಹೈದರಾಬಾದ್ ಟು ಗೋವಾ ಭಾಳ ದೊಡ್ಡ ಯೋಜನೆ. ಈಗಾಗಲೇ ಆ ಕಾಮಗಾರಿಯು ಕೂಡ ಚಾಲನೆಯನ್ನು ಕೊಟ್ಟಿದ್ದಾರೆ. ಇನ್ನೂ ಕೆಲವಷ್ಟು ಕಾಮಗಾರಿಗಳು ಕೂಡ ಅದರ ಮುಂದಿನ ದಿವಸದಲ್ಲಿ ಚಾಲನೆಯನ್ನು ಕೊಡೋದು ಬಾಕಿ ಇದೆ. ಅದರ ಜೊತೆಗೆ ನಾನು ಈ ವೇದಿಕೆ ಪರವಾಗಿ ಮಾನ್ಯ ಸಂಸದರಲ್ಲಿ ಸಾರ್ವಜನಿಕರ ಅಹವಾಲುಗಳನ್ನು ಒಬ್ಬ ಶಾಸಕನಾಗಿ ಜನಪ್ರತಿನಿಧಿಯಾಗಿ ಬಹುದಿನದ ಬೇಡಿಕೆಯಾದಂಥದ್ದು ನಮ್ಮ ಮತಕ್ಷೇತ್ರಕ್ಕೆ ರೈಲ್ವೆ ಮಾರ್ಗ. ಬಹುತೇಕ ಭಾಳ ದಿವಸದಿಂದ ಏನು ನಮ್ಮ ಹುನಗುಂದ ಮತಕ್ಷೇತ್ರ ಆಗಲಿ, ಇಳಕಲ್ ಆಗಲಿ, ಇವತ್ತು ಭಾಳಷ್ಟು ಹೋರಾಟಗಳು ನಡೆದು ಏನಿಲ್ಲಿ ನಮಗೆ ರೈಲ್ವೆ ಮಾರ್ಗ ಬರಬೇಕು. ಯಾಕಂದರೆ ಇಲ್ಲೇ ಮುದುಗಲ್ದವರೆಗೂ ರೈಲ್ವೆ ಮಾರ್ಗ ಬಂದಿದೆ.
ಇನ್ನೇನು ನಮಗೆ ನಂದವಾಡಿಗೆ ಮುದುಗಲಿಗೆ ಅಂದ್ರೆ ಕೇವಲ ಎಷ್ಟು 20 ಕಿಲೋಮೀಟ್ರ, 16 ಕಿಲೋಮೀಟ್ರ್ ಆ ರೈಲ್ ಮಾರ್ಗವನ್ನು ಇವತ್ತು ನಮ್ಮ ಅವರೇ ಆದಂಥ ಕೇಂದ್ರ ಸರ್ಕಾರದಲ್ಲಿ ಸನ್ಮಾನ್ಯ ವಿ ಸೋಮಣ್ಣ ಅವರು ಸಚಿವರಿದ್ದಾರೆ. ಬಹುತೇಕ ಸಂಸದರು ಮನಸ್ಸು ಮಾಡಿದ್ರೆ ಮುದುಗಲ್ಲಿತ್ರ ನಮ್ಮ ilkal ಮಾರ್ಗವಾಗಿ ಏನು ಕುಡ್ಚಿವರೆಗೂ ನಮಗೆ ರೈಲ್ ಮಾರ್ಗವನ್ನು ಕೊಟ್ಟರೆ ನಿಜವಾಗ್ಲೂ ನಮ್ಮ ಜನಕ್ಕೂ ಕೂಡ ಭಾಳಷ್ಟು ಅನುಕೂಲ ಆಗುತ್ತೆ ಅನ್ನೋ ಮಾತನ್ನು ನಾನು ಈ ವೇದಿಕೆ ಮುಖಾಂತರ ಹೇಳೋಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದರೆ ಈಗಾಗಲೇ ಅನೇಕ ಹೋರಾಟಗಾರರು ತಮಗೂ ಕೂಡ ಮನವಿ ಮಾಡಿಕೊಂಡಿದ್ದಾರೆ. ಈ ಭಾಗದ ಜನರು, ನಮ್ಮ ವಿಶೇಷವಾಗಿ ಹುನಗುಂದ ಮತಕ್ಷೇತ್ರ ಮತ್ತು ilkal ತಾಲೂಕಿನ ಜನತೆ ಬಹುದಿನದ ಬೇಡಿಕೆಯಾಗಿದೆ. ಅದಕ್ಕೆ ಮಾನ್ಯ ಸಂಸದರು ಏನಾದರೂ ಮಾಡಿ, ಯಾಕಂದರೆ ಈಗಾಗಲೇ ಆ ಯೋಜನೆ ಕೂಡ ಸಿದ್ಧತೆ ಆಗಿದೆ ಅನ್ನೋದನ್ನು ನಾನು ಕೇಳ್ಪಟ್ಟಿದ್ದೇನೆ. ತಾವು ಹೆಚ್ಚಿನ ಒತ್ತಡವನ್ನು ಕೇಂದ್ರ ಸರ್ಕಾರದ ಮೇಲೆ ಹಾಕಿದ್ದೇ ಆದಲ್ಲಿ, ಸಚಿವರ ಮೇಲೆ ಹಾಕಿದ್ದೇ ಆದಲ್ಲಿ ಖಂಡಿತವಾಗಿ, ಯಾಕಂದರೆ ನಮ್ಮ ಕರ್ನಾಟಕ ರಾಜ್ಯದವರೇ ಇವತ್ತು ರೈಲ್ವೆ ನಮ್ಮ ಇಲಾಖೆಯ ಸಚಿವರಾಗಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಾನು ಕೂಡ ಅವರಿಗೆ ಮನವಿ ಮಾಡ್ಕೊತೀನಿ, ತಮ್ಮ ಮುಖಾಂತರ ಈ ರೈಲು ಮಾರ್ಗ ಆದರೆ ಇದು ಇತಿಹಾಸ ಪುಟಗಳಲ್ಲಿ ತಮ್ಮ ಹೆಸರು ಯಾವತ್ತೂ ಉಳಿಯುತ್ತೆ ಅನ್ನೋದನ್ನು ನಾನು ಒಂದು ಮಾತನ್ನು ಈ ವೇದಿಕೆ ಮುಖಾಂತರ ಹೇಳೋಕ್ಕೆ ಇಚ್ಛೆಪಡ್ತೇನೆ. ಅದಕ್ಕೆ ದಯವಿಟ್ಟು ನಮ್ಮ ಮತಕ್ಷೇತ್ರಕ್ಕೆ ಕೂಡ ರೈಲ್ ಮಾರ್ಗವನ್ನು ಮಾಡಿಕೊಡುವಂಥ ನಿಟ್ಟಿನಲ್ಲಿ ಕೇವಲ 16 ಕಿಲೋಮೀಟರ್ನಲ್ಲಿ ತಾವು ಮನಸ್ಸು ಮಾಡಿದರೆ ಏನು ದೊಡ್ಡಾಗೋದಲ್ಲ. ಕುಡಚಿ ರೈಲು ಮಾರ್ಗ ನಮ್ಮ ಬಹುದಿನದ ಬೇಡಿಕೆ, ರಾಯಚೂರು ಕುಡಚಿ, ಈ ಒಂದು ಬೇಡಿಕೆಯನ್ನು ಈಡೇರಿಸಬೇಕು ಅನ್ನೊಂದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ ಇವತ್ತು ನಂದವಾಡಿಗೆಯ ಈ ಕಾಮಗಾರಿಯನ್ನು ಪೂಜೆ ಮಾಡಿದ್ವಿ. ಇಳಕಲ್ನಲ್ಲಿ ಕೂಡ, ಇಳಕಲ್ನಲ್ಲಿ ರಾಷ್ಟ್ರೀಯ ಹೆದ್ದಾರಿ NH 50, ಅಲ್ಲಿ ನಮ್ಮ ilkal ನಗರದ ಮುಂದೆ ಏನು ಒಂದು ಫ್ಲೈಓವರ್ ಆಗಬೇಕು ಅಂತೇಳಿ ಬಹುದಿನದ ಬೇಡಿಕೆ ಇತ್ತು. ಬಹುತೇಕ ನಾನು ಕೂಡ ಈ ಬಾರಿ ತಮ್ಮೆಲ್ಲರ ಆಶೀರ್ವಾದದಿಂದ ಗೆದ್ದ ಮೇಲೆ ನಾನು ಸರ್ಕಾರದ ಮೇಲೆ, ನಮ್ಮ ರಾಷ್ಟ್ರೀಯ ಹೆದ್ದಾರಿಯ ಇಲಾಖೆಯ ಮೇಲೆ ಬಹಳಷ್ಟು ಒತ್ತಡವನ್ನು ಹೇರಿ ಮಾನ್ಯ ಸಂಸದರು ಕೂಡ ಅದಕ್ಕೆ ಸಕಾರಾತ್ಮಕವಾಗಿ ಸರ್ಕಾರದಿಂದ ಅನುದಾನವನ್ನು ಬಿಡುಗಡೆ ಮಾಡಿಸಿ ಸುಮಾರು 40 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ರಾಷ್ಟ್ರೀಯ ಹೆದ್ದಾರಿಯ ಅಂಡರ್ ಪಾಸನ್ನು ಮಾಡೋದಕ್ಕೆ ಈಗಾಗಲೇ ಆ ಭೂಮಿ ಪೂಜೆಯನ್ನು ಕೂಡ ಇವತ್ತೇ ನೆರವೇರಿಸ್ತಾ ಇದ್ದೀವಿ. ಆ ಕಾಮಗಾರಿ ಕೂಡ ಬಹುದಿನದ ಒಂದು 20 ವರ್ಷದ ಬೇಡಿಕೆ ಇತ್ತು. ರಾಷ್ಟ್ರೀಯ ಹೆದ್ದಾರಿ ಆಗುವಾಗ NH 50 ಆಗುವಾಗಲೇ ಬೇಡಿಕೆ ಇತ್ತು, ಬಹುತೇಕ ಅದು ಹಿಂದುಳಿದಿತ್ತು. ಆದರೆ ಇವತ್ತು ನಮ್ಮೆಲ್ಲರ ಪ್ರಯತ್ನದಿಂದ ಆ ಒಂದು ಕಾಮಗಾರಿ ಕೂಡ ಇವತ್ತು ಮಂಜೂರಾತಿ ಆಗಿ ಟೆಂಡರ್ ಆಗಿದೆ. ಆ ಒಂದು ಕಾಮಗಾರಿಯನ್ನು ಕೂಡ ನಮ್ಮ ಶರಣಪ್ಪ ಆಲೂರವರೇ ಆ ಕಾಮಗಾರಿಯನ್ನು ತೆಗೆದುಕೊಂಡಿದ್ದಾರೆ. ಆ ಕಾಮಗಾರಿಯನ್ನು ಕೂಡ ಇವತ್ತು ಭೂಮಿ ಪೂಜೆಯನ್ನು ನೆರವೇರಿಸ್ತೀವಿ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಒಟ್ಟಾರೆ ನಮ್ಮ ಸರ್ವಾಂಗೀಣ ಅಭಿವೃದ್ಧಿಗೆ ನಮ್ಮ ಸಂಸದರು ಕೂಡ ಅನೇಕ ನಮ್ಮ ಪ್ರಧಾನಮಂತ್ರಿ ಸಡಕ್ ಯೋಜನೆ ಅಡಿಯಲ್ಲಿ ಕೂಡ ರಸ್ತೆಗಳನ್ನು ತರುವಂಥ ಕೆಲಸ ಮುಂದಿನ ದಿನಗಳಲ್ಲಿ ಭಾಳಷ್ಟು ನಮ್ಮ ಗ್ರಾಮೀಣ ರಸ್ತೆ, ಅದು ಪ್ರಧಾನಮಂತ್ರಿ ಸಡಕ್ ಯೋಜನೆ ಆಗಿರ್ಬೋದು, ಮುಖ್ಯಮಂತ್ರಿ ಸಡಕ್ ಯೋಜನೆ ಆಗಿರ್ಬೋದು, ಈ ಯೋಜನೆ ಅಡಿಯಲ್ಲಿ ಒಟ್ಟಾರೆ ಎಲ್ಲ ರಸ್ತೆಗಳನ್ನು, ಯಾಕಂದರೆ ತಮಗೆ ಗೊತ್ತಿದೆ ಅನೇಕ ರಸ್ತೆಗಳು ಬಹಳಷ್ಟು ಹದಗೆಟ್ಟು ಬಿಟ್ಟಿದೆ ತಾಲೂಕಿನಲ್ಲಿ. ಯಾಕಂದರೆ ಯಾವುದೇ ಕಾಮಗಾರಿಯನ್ನು ಹಿಂದಿನ ಅವಧಿಯಲ್ಲಿ ತೆಗೆದುಕೊಳ್ಳದ ಕಾರಣ ಇವತ್ತು ರಸ್ತೆಗಳನ್ನು ಎಲ್ಲವನ್ನೂ ಸುಧಾರಣೆ ಮಾಡಬೇಕು. ಯಾಕಂದರೆ ಜನರಿಗೆ ಸುಗಮವಾಗಿ ಸಂಚಾರ ಆಗಬೇಕು. ಆ ಒಂದು ಕನಸನ್ನು ನಾವು ಇವತ್ತು ಈಡೇರಿಸೋದಕ್ಕೆ ನಾವು ಮುಂದಾಗಿದ್ವಿ. ಅದಕ್ಕೆ ಮಾನ್ಯ ಸಂಸದರು ಕೂಡ ಹೆಚ್ಚಿನ ಒಂದು ನಮ್ಮ ಹುನಗುಂದ ಮತಕ್ಷೇತ್ರ ಕಡೆ ಒತ್ತನ್ನು ಕೊಟ್ಟಿದ್ದಾದಲ್ಲಿ ಖಂಡಿತವಾಗಿ ಎಲ್ಲ ರಸ್ತೆಗಳನ್ನು ಅಭಿವೃದ್ಧಿ ಮಾಡೋದಕ್ಕೆ ನಮಗೆ ಅನುಕೂಲ ಆಗುತ್ತೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮ ಇವತ್ತು ಅವರು ಸ್ವತಃ ಬಂದು ಈ ಕಾರ್ಯಕ್ರಮವನ್ನು ಭೂಮಿ ಪೂಜೆ ನೆರವೇರಿಸಿದ್ದಾರೆ. ನಮ್ಮ ಎಲ್ಲ ಜನರು ಕೂಡ ಇವತ್ತು ತಾವು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ನಾನು ಮತ್ತೊಮ್ಮೆ ಇಲಾಖೆಯ ಪರವಾಗಿ, ನನ್ನ ವೈಯಕ್ತಿಕವಾಗಿ, ಸಂಸದರ ಪರವಾಗಿ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.